ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಒಂದು ಈಗಂತೂ ಇತ್ತೀಚೆಗೆ ಎಲ್ಲರಲ್ಲೂ ಸಹ ಒಂದು ಪಿಗ್ಮೆಂಟೇಷನ್ ಅನ್ನುವಂಥದ್ದು ಸಾಮಾನ್ಯ ಆಗಿಬಿಟ್ಟಿದೆ ಸ್ನೇಹಿತರೆ. ಎಲ್ಲರಲ್ಲೂ ಸಹ ಕಾಣ್ತಾ ಇದೆ ಈ ಒಂದು ಪಿಗ್ಮೆಂಟೇಷನು. ನನಗೂ ಸಹ ಆಗಿದೆ, ತುಂಬಾ ಆಗಿತ್ತು. ಆದರೆ ಈಗ ಹೇಳಬೇಕು ಅಂದರೆ ಅರ್ಧಕ್ಕರ್ಧನೇ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸೊ ನಾನು ಟ್ರೈ ಮಾಡುವಂಥ ಹೋಮ್ ರೆಡಿಗಳು ರೆಮಿಡಿಗಳಾಗಿರ್ಬೋದು ಅಥವಾ ಈ ಒಂದು ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಒಂದು ನನ್ನ ಒಂದು ಪಿಗ್ಮೆಂಟೇಷನಿಗೆ. ಹಾಗೆಯೇ ಇದು ಈ ಒಂದು ಕ್ರೀಮು ಬರೀ ಪಿಗ್ಮೆಂಟೇಷನ್ ಅಲ್ಲದೇ ಒಂದು ಪಿಂಪಲ್ ಮಾರ್ಕ್ ಆಗಿರ್ಬೋದು ಅಥವಾ ನಮಗೆ ಕಣ್ಣಿನ ಸುತ್ತ ಏನು ಬ್ಲ್ಯಾಕ್ ಸರ್ಕಲ್ ಆಗಿರುತ್ತೆ ನೋಡಿ, ಆ ಒಂದು ಅಷ್ಟೇ. ಆಮೇಲೆ ಗುಳ್ಳೆ ಪಿಂಪಲ್ ಮಾರ್ಕ್ ಸಹ ಒಂದು ರಿಮೂವ್ ಆಗುತ್ತೆ ಈ ಒಂದು ಕ್ರೀಮನ್ನು ಯೂಸ್ ಮಾಡೋದ್ರಿಂದ ಸ್ನೇಹಿತರೆ. ಅದೇ ಬನ್ನಿ ನೋಡಿ, ರಕ್ತ ಚಂದನ ಅಂತಂದು ಹೇಳ್ಬಿಟ್ಟು ಇದು ತುಂಬಾ ಒಂದು ಆಯುರ್ವೇದಿಕ್ ಕ್ರೀಮ್. ಇದು ರಕ್ತ ಚಂದನ ಅಂದರೆ ಕೆಂಪು ಕಲರು ಚಂದನದಲ್ಲಿ ಮಾಡಿರುವಂಥ ಕ್ರೀಮ್ ಇದು. ಒಂದು ಪರ್ಫ್ಯೂಮ್ ಹರ್ಬಲ್ ಕ್ರೀಮ್ ಅಂತಲೇ ಹೇಳ್ಬೋದು ಇದು. ಆಮೇಲೆ ಇದನ್ನು ಒಂದು ಇದರಲ್ಲಿ ಕುಂಕುಮಾದಿ ತೈಲಮು ಮತ್ತು ಬಾದಾಮ್ ತೈಲ ಎರಡನ್ನೂ ಸಹ ಒಂದು ಸೇರಿಸ್ಬಿಟ್ಟು ಮಾಡಿದ್ದಾರೆ ಈ ಒಂದು ಕ್ರೀಮನ್ನು. ಪಿಂಪಲ್ ಆ್ಯಂಡ್ ಬ್ಲ್ಯಾಕ್ ಮಾರ್ಕ್ಸಿಗೆ ಅಂತಲೇ ಮಾಡಿದ್ದಾರೆ ಮೇಯ್ನಾಗಿ ಇದನ್ನು. ನಮಗೆ ಒಂದು ನಮ್ಮ ಒಂದು ಮುಖದಲ್ಲಿರುವಂತಹ ಒಂದು ಪಿಂಪಲ್ಸ್ ಆಗ್ತಾ ಇರುತ್ತೆ ನೋಡಿ, ಅದು ಸಹ ರಿಮೂವ್ ಆಗುತ್ತೆ. ಆಮೇಲೆ ಪಿಂಪಲ್ ಆಗಿಬಿಟ್ಟು ಒಂದು ಬ್ಲ್ಯಾಕ್ ಮಾರ್ಕ್ಗಳು ಉಳಿದಿರ್ತಾವಲ್ಲ, ಅದು ಸಹ ಕಡಿಮೆ ಆಗುತ್ತೆ. ಇನ್ನು ರಿಮೂವ್ಸ್ ಪಿಗ್ಮೆಂಟೇಷನ್ ಅಂತಲೂ ಸಹ ಕೊಟ್ಟಿದ್ದಾರೆ ಇದರೊಳಗಡೆ. ಇನ್ನು ಒಂದು ಇಂಪ್ರೂವ್ ಫೇರ್ನೆಸ್ ಅಂತಲೂ ಸಹ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಮುಖ ಅನ್ನುವಂಥದ್ದು ಇದೆಲ್ಲನೂ ಸಹ ಆಗಿಬಿಟ್ಟು ಒಂದು ಫೇರ್ನೆಸ್ ಗ್ಲೋ ಅನ್ನುವಂಥದ್ದು ಇರೋದಿಲ್ಲ ನೋಡಿ, ಅದು ಗ್ಲೋ ಬರುತ್ತೆ ಈ ಒಂದು ಕ್ರೀಮನ್ನು ಯೂಸ್ ಮಾಡೋದ್ರಿಂದ. ರಕ್ತ ಚಂದನ, ಕುಂಕುಮಾದಿ ತೈಲ, ಆಲ್ಮಂಡ್ ಆಯಿಲಿಂದ ಮಾಡಿರುವಂಥ ಒಂದು ಕ್ರೀಮು ತುಂಬಾ ಚೆನ್ನಾಗಿದೆ. ಈ ಒಂದು ಕ್ರೀಮ್ ಬಂದುಬಿಟ್ಟು ಒಂದು ರೀತಿ ಜಿಡ್ಡು ಜಿಡ್ಡು ಆಯ್ಲಿ ಆಯ್ಲಿ ಥರ ಆಗೋದಿಲ್ಲ, ಹಚ್ಚಿದ ತಕ್ಷಣವೇ ಒಂದು ಅಬ್ಸರ್ವ್ ಆಗುತ್ತೆ. ಆಮೇಲೆ ಈ ಒಂದು ಕ್ರೀಮನ್ನು ಹಚ್ಚಿದ ಮೇಲೆ ನಾವು ಯಾವುದೇ ರೀತಿಯಾದಂಥ ಒಂದು ಬೇರೆ ಕ್ರೀಮ್ ಆಗಿರ್ಬೋದು, ಪೌಡರನ್ನು ಅಪ್ಲೈ ಮಾಡೋವಂಥ ಅವಶ್ಯಕತೆಯೇ ಇಲ್ಲ. ಇದೊಂದೇ ಕ್ರೀಮ್ ಸಾಕು, ಹಚ್ಚಿದ ತಕ್ಷಣವೇ ಅಬ್ಸರ್ವ್ ಆಗುತ್ತೆ. ಆಮೇಲೆ ನಾವು ಇದನ್ನ ಹಚ್ಚಿದ ಮೇಲೆ ಒಂದು ರೀತಿಯಲ್ಲಿ ನಾವು ಏನು ಫೌಂಡೇಶನ್ ಅದನ್ನೆಲ್ಲ ಅಪ್ಲೈ ಮಾಡಿರ್ತೀವಿ ನೋಡಿ, ಅದೇ ರೀತಿಯಲ್ಲೇ ಒಂದು ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಸಾರಿ, ಒಂದು ಸ್ವಲ್ಪ ಶೀತ ಕೆಮ್ಮು ಆಗಿದೆ, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ವಾಯ್ಸು ಸಹ ಒಂದು ಸ್ವಲ್ಪ ಚೇಂಜ್ ಬರ್ತಾ ಇದೆ. ಆಮೇಲೆ ಒಂದು ಸ್ವಲ್ಪ ಮಾತಾಡುವಾಗ ಒಂದು ಸ್ವಲ್ಪ ಕೆಮ್ಮು ಸಹ ಬರ್ತಾ ಇದೆ. ಸಾರಿ ಸ್ನೇಹಿತರೆ. ಒಂದು ತುಂಬಾ ಒಂದು ರಿಸಲ್ಟು ಇದೆ ಇದು. ನಾನು ಸಹ ಯೂಸ್ ಮಾಡ್ತಾಯಿದ್ದೀನಿ. ನನಗೂ ಸಹ ಒಂದು ಪಿಂಪಲ್ಸು ಆಗ್ತಾ ಇದ್ದಾವೆ, ಆಮೇಲೆ ಇದು ಪಿಗ್ಮೆಂಟೇಷನು ಆಗಿದೆ. ಸೊ ಇದನ್ನೆಲ್ಲ ಯೂಸ್ ಮಾಡೋದಕ್ಕೆ ಶುರು ಮಾಡಿದಾಗಿಂದ ಕಡಿಮೆ ಆಗ್ತಾಯಿದೆ. ಹಾಗಾಗಿಬಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬಾ ಒಂದು ಬೆನಿಫಿಟ್ ಸಿಕ್ಕಿದೆ ಇದರಿಂದ. ಏನಾಗಿ ಪಿಗ್ಮೆಂಟೇಷನ್ಗೆ ನನಗೆ ಒಂದು ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ನೀವು ಸಹ ಟ್ರೈ ಮಾಡಿ ನೋಡಿ. ಒಂದು ಆಯುರ್ವೇದಿಕ್ ಶಾಪುಗಳಲ್ಲಿ ಸಿಗುತ್ತೆ ಇದು, ಆನ್ಲೈನಲ್ಲಿ ಸಿಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಇದ್ರ ಅಮೌಂಟ್ ಬಂದುಬಿಟ್ಟು ನೂರ ಐದು ರೂಪಾಯಿ ಇದ್ರದ್ದು ಅಮೌಂಟು. ನೂರ ಐದು ಅಥವಾ ನೂರ ಹತ್ತು ಕೊಟ್ಟಿದ್ದೇನೆ ಅನಿಸುತ್ತೆ ನಾನು. ಇದನ್ನ ನಾನು ಆಯುರ್ವೇದಿಕ್ ಗ್ರಂಥಿಕೆ ಅಂಗಡಿಯಲ್ಲಿನೇ ತೊಗೊಂಡು ಬಂದಿದ್ದೆ ಸ್ನೇಹಿತರೆ ನಾನು. ನೀವು ಬೇಕಿದ್ದರೆ ಒಂದು ಆನ್ಲೈನಲ್ಲಿ ಚೆಕ್ ಮಾಡಿ ನೋಡಿ, ಒಂದು ರಕ್ತ ಚಂದನ ಒಂದು ಕ್ರೀಮ್ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನನಗಂತೂ ಇದನ್ನ ಹಚ್ಚೋದಕ್ಕೆ ಶುರು ಮಾಡಿದಾಗಿಂದ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನ್ನ ಒಂದು ಪಿಗ್ಮೆಂಟೇಷನ್ ಅನ್ನುವಂಥದ್ದಕ್ಕೆ ಸ್ನೇಹಿತರೆ. ಒಂದು ಸರಿ ನಾನು ತೋರಿಸ್ತೀನಿ ನಾನು. ಆಮೇಲೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಮಸಾಜನ್ನು ಮಾಡಬೇಕು ನಾವು, ರೌಂಡಾಗಿ ಜೆಂಟಲಿಂದ ರೌಂಡಾಗಿ ಮಸಾಜ್ ಮಾಡಬೇಕು. ಇದನ್ನು ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಇಷ್ಟೇ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕ್ರೀಮನ್ನು ತಗೊಂಡು ನಮಗೆ ಮಾರ್ಕ್ ಎಲ್ಲಾಗಿದೆಯೋ ಅಲ್ಲೆಲ್ಲನೂ ಸಹ ಅಪ್ಲೈ ಮಾಡಿ, ಇಲ್ಲ ಅಂದರೆ ಬೇಕಾದರೆ ಫೇಸಿಗೆಲ್ಲನೂ ಸಹ ಅಪ್ಲೈ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಫೇಸ್ ಎಲ್ಲನೂ ಸಹ ಗ್ಲೋ ಬರುತ್ತೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಡಿಫ್ರೆನ್ಸು. ಈ ಕ್ರೀಮ್ ಹಚ್ಚಿದ ಮೇಲೆ ಯಾವ ರೀತಿ ಒಂದು ಫೇರ್ನೆಸ್ ಆಗಿ ಇದು ಗ್ಲೋ ಆಗುತ್ತೆ ಅಂತಂದು ಹಚ್ಚಿದ ತಕ್ಷಣವೇ ಅಬ್ಸರ್ವ್ ಆಗುತ್ತೆ. ನಾವು ಫೌಂಡೇಶನ್ ಕ್ರೀಮ್ ಎಲ್ಲ ಹಚ್ತೀವಿ ನೋಡಿ, ಅದೇ ರೀತಿಯಾದಂಥ ಫೀಲ್ ಕೊಡುತ್ತೆ. ಇದನ್ನ ಹಚ್ಚಿದ ಮೇಲೆ ಯಾವುದೇ ರೀತಿಯಾದಂಥ ಬೇರೆ ಕ್ರೀಮು ಪೌಡ್ರ್ ಅವಶ್ಯಕತೆಯೇ ಇಲ್ಲ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ನಿಮಗೆ ಡಿಫ್ರೆನ್ಸು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗೆ ಒಂದು ಒಳ್ಳೆ ರಿಸಲ್ಟು ಸಿಕ್ಕಿದೆ, ಚೆನ್ನಾಗಿದೆ ಅಂತ ಅನಿಸಿದ ಮೇಲೆ ನಾನು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಎಲ್ಲರಲ್ಲೂ ಸಹ ಒಂದು ಕಾಮನ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಮ್ಮ ಒಂದು ಹೆಣ್ಣು ಮಕ್ಕಳಲ್ಲಿ ಜಾಸ್ತಿನೇ ಆಗ್ತಾಯಿದೆ ಪಿಗ್ಮೆಂಟೇಷನ್ನು. ಸೊ ಒಂದು ನಲ್ವತ್ತು ವರ್ಷ, ಮೂವತ್ತೈದು ವರ್ಷ, ಮೂವತ್ತು ವರ್ಷ ಮೇಲ್ಪಟ್ಟವರಲ್ಲೇ ಜಾಸ್ತಿ ಕಾಣಿಸ್ತಾ ಇದೆ ಇದು. ಹಾಗಾಗಿಬಿಟ್ಟು ನೀವು ಸಹ ಟ್ರೈ ಮಾಡಿ ಒಂದು ರಕ್ತ ಚಂದನ ಕ್ರೀಮ್ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಕ್ರೀಮು, ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ಹೇಳ್ಬೋದು. ಈ ಒಂದು ಕ್ರೀಮನ್ನು ತಗೊಂಡು ನೀವು ಸಹ ಅಪ್ಲೈ ಮಾಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.